ನೋಡ, ಏಕಾಂಗಿಯಾಗಿ ನಿಂತಿರುವ ಈ ಸ್ತ್ರೀಯಳು ದಾರಾಗಿರುವಳ.
ಹೌದು ದೇವ.
ಆ ಸಾರಥಿ, ಇವಳನ್ನು ನೋಡಿದ ಕ್ಷಣಕ್ಕೆ ದಿಕ್ ದಿಕ್ ಭ್ರಮಣೆ ಉಂಟಾಗಿತ್ತಲ್ಲ.
ಭೂಪತಿ. ಹೌದು ದೇವ.
ಆ ಸಾರಥಿ, ಇವಳೇನು ಭೂಮಿಗಿಳಿದ ಸಚಿ ದೇವಿಯೋ, ಸಾಕ್ಷಾತ್ ವಿದ್ಯೆ ದೇವತೆಯೋ, ಗರುಡನ ವಾಹನ ಹೆಂಡತಿ ಕೋತಿಯೋ, ಅಥವಾ ಶಿವನ ಅರ್ಧಾಂಗಿ ಪಾರ್ವತಿಯೋ?
ಭೂಪತಿ.
ಆ ಸಾರಥಿ, ಇವಳೇನು ದೇವದಾನವ ಸ್ತ್ರೀಯಳೋ, ಕಿನ್ನರ ಕಿಂಪುರುಷ ಗಂಧರ್ವಳೋ, ಅಪ್ಸರೆಯೋ, ನಾಗಕನ್ನಿಕೆಯೋ, ಸಾಕ್ಷಾತ್ ಇಲ್ಲ ದೇವತೆಯೋ?
ಭೂಪತಿ. ಹರೇ.
ಆ ಸಾರಥಿ, ಚಿತ್ತವ ಚಿತ್ತವಿಟ್ಟು ನೋಡ, ಇವಳೇನು ಮಿತ್ರ ಕೇಶಿಯೋ, ಪುಂಡರಿ ಕಾಕ್ಷಿಯೋ, ಮಾಧವಿಯೋ, ಸಾಕ್ಷಾತ್ ಇಲಾ ದೇವತೆಯೋ?
ಭೂಪತಿ. ನೋಡಿದನು ದೇವ.
ಆ ಸಾರಥಿ, ಇವಳಾದ ಇಂಪಾದ ಕೋಗಿಲೆ ದನಿಯು, ಪುಷ್ಪದಂತ ತುಟಿಗಳು, ಅಂದವಾದ ಮುಂಗಳೆಯ ಹಂಸದಂತ ನಡೆಯುವಳಲ್ಲ.
ಭೂಪತಿ. ಹರೇ.
ಆ ಸಾರಥಿ, ಇವಳ ಮೈ ಮೇಲೆ ಪಟ್ಟು ಪೀತಾಂಬರ ಚಿನ್ನದ ಆಭರಣ ಇಲ್ಲದಿದ್ದರೂ ಕೂಡ ಇವಳ ಶರೀರದ ಕಾಂತಿಯು ಥಳ ಥಳನೆ ಕೋಲು ಮಿಂಚಿನ ಎಷ್ಟು ಸಮರದಿಂದ ಪರಿಶೋಭಿಸಿದು ನೋಡು ನೋಡು.
ಭೂಪತಿ.
ಆ ಸಾರಥಿ, ಅಬಾಬಾಬಾಬಾಬಾಬಾ, ಇವಳ ರೂಪ ಲಾವಣ್ಯ ಕಂಡಿಗೆನ್ನೊಳಗಿರುವ ಮನ್ಮಥ ತನ್ನ ಪಂಚಬಾಣವಿಂದ ಒಡೆಯಬೇಕೆಂದು ಕಾತುರದಿಂದ ಬಣ್ಣದ ಕೂದಲನ್ನು ಕಂಡು ಕಾರ್ಗತ್ತಲಿ ರಾಜ ತನ್ನ ತಪ್ಪನ್ನು ತಾನೇ ಒಪ್ಪಿಕೊಂಡಿದ್ದ. ಇದು ಅಲ್ಲದೆ ಇವಳ ಜಟಮುಡಿ ಕಂಡ ಸರ್ಪ.
ಹರೇ.
ಸಾರಥಿ, ಅಬಾಬಾಬಾಬಾಬಾ, ಇವಳನ್ನು ವರ್ಣಿಸಕ್ಕೆ ಸಾವಿರ ನಾಲೆ ಉಳ್ಳ ಆದಿಶೇಷನಿಗಾದರೂ ಸಾಧ್ಯವಾದಿತೆ?
ಭೂಪತಿ. ಹ.
ಸೃಷ್ಟಿಕರ್ತನಾದ ಚತುರಾಜನ ತನ್ನ ಸಕಲ ವಿದ್ಯೆಗಳಿಂದ ಈ ಜಗತ್ತಿನ ರೂಪವನ್ನು ರಸವನ್ನು ಒಂದುಗೂಡಿಸಿ ಈ ಇಂದು ಮುಖಿನ ಸೃಷ್ಟಿ ಮಾಡಿ ಈ ಭೂಮಂಡಲಕ್ಕೆ ನನಗೆ ಕರೆಸಿದಂತೆ ತೋರುತ್ತದಲ್ಲ ಸಾರಥಿ, ಇವಳನ್ನು ಒಮ್ಮೆ ಮಾತಾಡಿಸಿ ಬರೋಣ ಜಾಗೃತಿ.
ಆಗಲಿ ದೇವ.
ಆ ಸಾರಥಿ,
ಭೂಪತಿ.
ಲೇ ವಾನಜಮುಖಿ,
ಏ
ನಿನ್ನ ರೂಪವನ್ನು ಕಂಡಿಗೆರೆಗೆ ಬಹಳ ಸಂತೋಷವಾಗಿದೆ. ಎಲೇ ಸುಂದರವದನೆಯ ಮಂದಗಮನ, ಇಲ್ಲಿ ಏಕಾಂಗಿಯಾಗಿ ನಿಂತಿರಲು ಕಾರಣವೇನು?
ಅಲೋ ಮೂರ್ಖನೇ,
ನೀನು ದಾರು, ನಿನ್ನ ಹೆಸರನ್ನು ಅಯ್ಯ ಬಂದು ಉಳಿದಂತ ಸಂದರ್ಭದಿಂದ ನಿನ್ನನ್ನು ತಾಂಡವ ವಿಸ್ತರಿಸಲಾರಿ. ಎಲೇ ವಯ್ಯಾರಿ, ಲೇ ಮೂರ್ಖಳೇ.
ಅಲೋ ಮೂರ್ಖನೇ, ನನ್ನನ್ನು ವೈಯಾರಿ ಎಂದು ಕರೆದೆ.
ಹೌದು ಸುಂದರಿ,
ವೈಯಾರಿ ಎಂದರೆ ತ್ರಿಶೂಲದಿಂದ ನಿನ್ನನ್ನು ಈಗಲೇ ತಯಾರ ಮಾಡಿಬಿಡುವ ನೋಡು.
ಆ ಮಾತನ್ನು ಹೆಚ್ಚು ಮಾತ್ರ ಕೇಳಬೇಡ ವಯ್ಯಾರೇ.
ಅಲೋ ಮೂರ್ಖನೇ, ನನ್ನನ್ನು ದಾರೆಂದು ನಾನು ದಾರ ಅಂದರೆ ನಿನ್ನ ಬಡವೇಕೆ ಬೇಕು?
ಏ ಮೂರ್ಖಳೇ, ಹೌದು ಸುಂದರಿ, ನಿನ್ನಂತ ಸ್ತ್ರೀಗಳನ್ನು ನೋಡಿದರೆ ನಿನಗೆ ಪಡೆಯಬೇಕೆಂಬ ಆಸೆ ಇರುವುದಲ್ಲವಯ್ಯರೇ?
ಸುಮ್ಮನೆ ನನ್ನ ಗೋಷ್ಠಿ ನಿನಗೆ ಏತಕ್ಕೆ ಬೇಕು? ಬಂದ ದಾರಿಯನ್ನು ಹಿಡಿದು ಹೊರಟು ಹೋಗು. ಮೂರ್ಖ, ಮಾಡಬೇಡೆನ್ನೋ ತಕ್ಷಣ.
ಏನೇ ಸುರ ಸುಂದರಿ, ಈ ಬಡವಿಗೆ ಒಡೆಯನಾದ ಇಂಥ ಕಲಿವೀರನನ್ನು ಬಂದ ದಾರ ಮಿಡಿ ಮುಂದಕ್ಕೆ ನಡೆದು ಬಿಡಿ ನುಡಿಗಳನ್ನು ನುಡಿದೆಯಾ? ಏ ಮೂರ್ಖಳೇ, ನಿನ್ನನ್ನು ಎಲ್ಲವ ಎನ್ನ ಪಟ್ಟದ ರಾಣಿಯನ್ನಾಗಿ ಮಾಡಿಕೊಳ್ಳುವ ಕಂಡಿರಾಣಿ ಪಡಿವೇಣಿ ಎನ್ನ ನುಡಿ ಬಿಡ.
ಮೂರ್ಖನೇ, ಬಂಡನೆ, ನನ್ನನ್ನು ದಾರೆಂದು ಕೇಳಿದೀಯ?
ಏ ಮೂರ್ಖಳೇ, ಏ ಭ್ರಷ್ಟಳೇ. ಹೌದು ಸುಂದರಿ.
ಎಲ್ಲೋ ಬಂಡ, ನನ್ನನ್ನು ದಾರೆಂದು ಕೇಳಿದೆಯಲ್ಲ, ನೀನು ದಾರು, ನಿನ್ನ ಹೆಸರೇನು?
ಎಲೇ ಭ್ರಷ್ಟಳೇ. ಹೌದು ಸುಂದರಿ. ನನ್ನ ಹೆಸರು ಕಲಿವೀರನು, ನೀನು ದಾರವಯ್ಯರೇ.
ಅಂದರೆ ಈ ಭೂಮಂಡಲವನ್ನೇ ಹಾಳು ಮಾಡಲು ಬಂದಂಥ ಭಂಡ ಕಲಿವೀರನೇ ನೀನು?
ಏ ಸುಂದರಿ, ಆ ಮಾತನ್ನು ಯಾತಕ್ಕೆ ಆಡುವೆ?
ಎಲ್ಲೋ ಬಂಡ, ಸುಂದರಿಯನ್ನ ಬೇಡ,
ಏ ಭ್ರಷ್ಟಳೇ, ಯಾತಕ್ಕೆನ್ನಬಾರದು ನೋಡಿ ವಯ್ಯಾರಿ?
ನಾಲಿಗೆ ಕತ್ತರಿಸಿ ಬಿಡುವೆನು ನೋಡು.
ಕತ್ತರಿಸಿ ಚಿಂತೆ ಇಲ್ಲ, ನಿನ್ನನ್ನು ಮಾತ್ರ ಬಿಡುವುದಿಲ್ಲ.
ನನ್ನನ್ನು ದಾರೆಂದು ಕೇಳಿದೆಯಲ್ಲ, ಹೇಳುವೆನು ಕೇಳು.
ಹೌದು ಸುಂದರಿ. ಅದೇನು ವಿಚಾರವಯ್ಯ ಸುಂದರಿ?
ಕಲಿವೀರ.